ಹಲೋ ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಒಂದು ಸೂಪರ್ ಗುಡ್ ನ್ಯೂಸನ್ನು ಹೇಳಲಾಗಿದೆ. ಆ ಒಂದು ಗುಡ್ ನ್ಯೂಸ್ ಏನಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಹಂಚಿಕೊಳ್ಳುತ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ಲನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಒಂದು gruhalakshmi yojanaಗೆ ಸಂಬಂಧಿಸಿದಂತೆ ಅದೇನು ಗುಡ್ ನ್ಯೂಸ್ ಏನಂದರೆ, ಎರಡನೇ ಮತ್ತು ಮೂರನೇ ಕಂತಿನ ಹಣವನ್ನು ಇವತ್ತು 10 ಗಂಟೆಯ ನಂತರ ಈ ಒಂದು 14 ಜಿಲ್ಲೆಗಳಿಗೆ ಕಂಪಲ್ಸರಿ ಹಾಕಲೇಬೇಕಂತ ಈ ಒಂದು ಆರ್ಥಿಕ ಇಲಾಖೆ ಕಡೆಯಿಂದ ಒಂದು ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಆ ಒಂದು ಜಿಲ್ಲೆಗಳು ಯಾವುವಂತ ಈ ಒಂದು ನಿಮಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳುತ್ತೇನೆ. ಇಲ್ಲಿ ನೋಡಿ, ಎರಡನೇ ಮತ್ತು ಮೂರನೇ ಕಂತಿನ ಹಣವು ಸುಮಾರು 50% ಜನರಿಗೆ ಇನ್ನೂ ಹಾಕಿಲ್ಲ. ಆದ್ದರಿಂದ ಈ ಒಂದು ಜಿಲ್ಲೆಗಳಿಗೆ ಮೊದಲ ಆದ್ಯತೆಯನ್ನು ನೀಡಲಾಗಿದೆ. ಈ ಒಂದು ಜಿಲ್ಲೆಗಳಿಗೆ ಇವತ್ತು 10 ಗಂಟೆಯ ನಂತರ ಈ ಒಂದು ಉಳಿದಂತಹ 2 ಮತ್ತು 3ನೇ ಕಂತಿನ ಹಣವನ್ನು ಹಾಕಲಾಗುತ್ತದೆ. ಈ ಒಂದು ಆರ್ಥಿಕ ಇಲಾಖೆ ಕಡೆಯಿಂದ ಬಿಡುಗಡೆ ಮಾಡಿರುವ ಪಟ್ಟಿಯಲ್ಲಿನ ಜಿಲ್ಲೆಗಳು ಯಾವೆಂದರೆ ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ಯಾಕಂದರೆ ಈ ಒಂದು ಜಿಲ್ಲೆಯಲ್ಲಿ ನೀವು ಸಹಿತ ಫಲಾನುಭವಿಗಳಾಗಿರುತ್ತೀರಿ. ಆದುದರಿಂದ ನೀವು ಯಾವುದೇ ರೀತಿಯಿಂದ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಫುಲ್ ನೋಡೋದ್ರ ಮುಖಾಂತರ ಈ ಒಂದು ಸಂಪೂರ್ಣ ಮಾಹಿತಿಯನ್ನು ನೀವು ಪಡೆಯಬಹುದು. ಈ ಒಂದು ಆರ್ಥಿಕ ಇಲಾಖೆ ಕಡೆಯಿಂದ ಎರಡನೇ ಮತ್ತು ಮೂರನೇ ಕಂತಿನ gruhalakshmi yojana ಸಂಬಂಧಿಸಿದಂತೆ ಇವತ್ತು 10 ಗಂಟೆಯ ನಂತರ ಹಣವು ಜಮಾ ಮಾಡಲೇಬೇಕಂತ ಒಂದು ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಈ ಒಂದು ಇಲಾಖೆಯು ಒಟ್ಟು 14 ಜಿಲ್ಲೆಗಳ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಅಂದರೆ ಈ ಒಂದು ಜಿಲ್ಲೆಗಳಿಗೆ ಇವತ್ತು 10 ಗಂಟೆಯ ನಂತರ ಕಂಪಲ್ಸರಿ ಉಳಿದಂತಹ 2 ಮತ್ತು 3ನೇ ಕಂತಿನ ಹಣವನ್ನು ಹಾಕಲೇಬೇಕಂತ ಒಂದು ಸ್ಟ್ರಿಕ್ಟ್ ಆಗಿ ಒಂದು ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಆ ಒಂದು ಜಿಲ್ಲೆಗಳು ಯಾವಂತ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸುತ್ತೇನೆ. ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದೇ ಒಂದು ಚಿಕ್ಕ ರಿಕ್ವೆಸ್ಟ್ ಸ್ನೇಹಿತರೆ, ಅದು ಏನಂದರೆ ಈ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಇನ್ನೂ ಯಾರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇಲ್ಲಿರುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಈ ಒಂದು ವಿಡಿಯೋವನ್ನು ನೋಡಿ ಅಂತ ನಿಮ್ಮ ಹತ್ರ ಒಂದೇ ಒಂದು ಚಿಕ್ಕ ರಿಕ್ವೆಸ್ಟನ್ನು ಮಾಡಿಕೊಳ್ಳುತ್ತೇನೆ. ಇಲ್ಲಿ ನೋಡಿ, ಈ ಒಂದು ಇಲಾಖೆಯ ಕಡೆಯಿಂದ ಬಿಡುಗಡೆ ಮಾಡಿರುವ ಪಟ್ಟಿಯಲ್ಲಿನ ಜಿಲ್ಲೆಗಳ ಬಗ್ಗೆ ಈಗ ಮಾಹಿತಿಯನ್ನು ತಿಳಿಸುತ್ತೇನೆ. ಆ ಒಂದು ಜಿಲ್ಲೆಗಳು ಯಾವೆಂದರೆ ಇಲ್ಲಿ ನೋಡಿ, ದಕ್ಷಿಣ ಕನ್ನಡ, ಉಡುಪಿ, ಚಿತ್ರದುರ್ಗ, ತುಮಕೂರು, ಚಿಕ್ಕಮಗಳೂರು, ಶಿವಮೊಗ್ಗ, ಬೀದರ್, ಮಂಡ್ಯ, ವಿಜಯಪುರ, ಮೈಸೂರು, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ರಾಮನಗರ. ಒಟ್ಟು ಈ 14 ಜಿಲ್ಲೆಗಳಿಗೆ ಇವತ್ತು 10 ಗಂಟೆಯ ನಂತರ ಈ ಒಂದು ಉಳಿದಂತಹ 2 ಮತ್ತು 3ನೇ ಕಂತಿನ ಹಣವನ್ನು ಫಲಾನುಭವಿಗಳ ಖಾತೆಗಳಿಗೆ ಈ ಒಂದು 2 ಕಂತಿನ ಹಣವನ್ನು ಅಂದರೆ 4000 ಹಣವನ್ನು ಹಾಕಲಾಗುವುದು ಎಂದು ಈ ಒಂದು ಆರ್ಥಿಕ ಇಲಾಖೆ ಕಡೆಯಿಂದ ಒಂದು ಗುಡ್ ನ್ಯೂಸನ್ನು ಹೇಳಲಾಗಿದೆ. ಈ ಮತ್ತೊಂದು ಸಲ ಹೇಳ್ತೀನಿ ನೋಡಲಿ, ಈ ಒಂದು ಜಿಲ್ಲೆಯಲ್ಲಿ ನೀವು ಸಹಿತ ಫಲಾನುಭವಿಗಳಾಗಿರ್ತೀರಿ, ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ಮತ್ತೊಂದು ಸಲ ಹೇಳ್ತೀನಿ ನೋಡಿ ಸ್ನೇಹಿತರೆ, ಆ ಒಂದು ಫಲಾನುಭವಿಗಳ ಜಿಲ್ಲೆಗಳ ಪಟ್ಟಿ ನೋಡಿಲ್ಲಿ ಯಾವೆಂದರೆ ದಕ್ಷಿಣ ಕನ್ನಡ, ಉಡುಪಿ, ಚಿತ್ರದುರ್ಗ, ತುಮಕೂರು, ಚಿಕ್ಕಮಗಳೂರು, ಶಿವಮೊಗ್ಗ, ರಾಮನಗರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ರಾಯಚೂರು, ಮೈಸೂರು, ವಿಜಯಪುರ, ಬೀದರ್ ಮತ್ತು ಮಂಡ್ಯ. ಈ 14 ಜಿಲ್ಲೆಗಳಿಗೆ ಇವತ್ತು 10 ಗಂಟೆ ನಂತರ ಈ ಒಂದು ಎರಡನೇ ಮತ್ತು ಮೂರನೇ ಕಂತಿನ ಹಣವನ್ನು, ಅಂದರೆ 2000 ಅಲ್ಲ, ಒಟ್ಟು 4000 ಹಣವು ನಿಮ್ಮ ಒಂದು ಖಾತೆಗೆ ಜಮಾ ಆಗುತ್ತದೆ. ದಯವಿಟ್ಟು ನೀವು ಯಾವುದೇ ರೀತಿಯಿಂದ ಮೆಸೇಜ್ ಬರುತ್ತಂತ ನೀವು ವೇಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಒಂದು ಅಕೌಂಟನ್ನು ಚೆಕ್ ಮಾಡಿಕೊಳ್ಳಿ, ಬ್ಯಾಂಕ್ ಬ್ಯಾಲೆನ್ಸನ್ನು ಚೆಕ್ ಮಾಡಿಕೊಳ್ಳಿ. 10 ಗಂಟೆ ನಂತರ ನಿಮ್ಮ ಒಂದು ಅಕೌಂಟ್ಗೆ ಈ ಒಂದು ಎರಡನೇ ಮತ್ತು ಮೂರನೇ ಕಂತಿನ ಹಣವು ಈ ಒಂದು ಇಲಾಖೆ ಕಡೆಯಿಂದ ಹಾಕಲಾಗುತ್ತದೆ. ಯಾರ್ಯಾರಿಗೆ ಎಷ್ಟು ಅಮೌಂಟು ನಿಮ್ಮ ಒಂದು ಅಕೌಂಟ್ಗೆ ಬಂದಿದೆ ಅಂತ ನೆಕ್ಸ್ಟು ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಈ ಒಂದು ವಿಡಿಯೋವನ್ನು ಫುಲ್ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು.